ಋತುಚಕ್ರ ರಜೆ ನೀತಿ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಮಾಧ್ಯಮಗೋಷ್ಠಿ. ಋತುಚಕ್ರ ರಜೆ ನೀತಿಗೆ ನಿಯಮ ರೂಪಿಸಿ ಜಾರಿ, ಕಾನೂನು ಪಾಲನೆ ಮಾಡದವರ ವಿರುದ್ಧ ಕ್ರಮ. ಋತುಚಕ್ರ ರಜೆಯನ್ನ ಸಂಬಂಧಪಟ್ಟಂತ ಕಂಪನಿಗಳು ಮಹಿಳಾ ಉದ್ಯೋಗಿಗಳಿಗೆ ಕೊಡಬೇಕು. ಈ ಸಂಬಂಧ ನಿಯಮ ರೂಪಿಸಲಾಗುತ್ತೆ. ಸರ್ಕಾರ ಕಾನೂನು ಮಾಡಿದ್ರೆ ಕಂಪನಿಗಳು ಕೂಡ ಪಾಲನೆ ಮಾಡಲೇಬೇಕು ಅಂತ ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂತಹ ಸಂತೋಷ್ ಎಸ್ ಲಾಡ್ ಅವರು ಹೇಳಿದ್ದಾರೆ. ಋತುಚಕ್ರ ರಜೆ ನೀತಿ ಜಾರಿಗೆ ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಅನುಮೋದನೆ ನೀಡಿದ ಹಿನ್ನೆಲೆ ಬೆಂಗಳೂರಿನ ಅಧಿಕೃತ ನಿವಾಸದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಸರ್ಕಾರದ ಕಾನೂನನ್ನ ಎಲ್ಲರೂ ಕೂಡ ಅನುಷ್ಠಾನ ಮಾಡಬೇಕು, ಪಾಲಿಸಲೇಬೇಕು. ಇದನ್ನ ಕೇವಲ ಒಂದು ಕಾನೂನು ಎಂಬ ದೃಷ್ಟಿಯಲ್ಲಿ ನೋಡದೆ ಮಾನವೀಯ ದೃಷ್ಟಿಯಿಂದಲೂ ಕೂಡ ಕಂಪನಿಗಳು ನೋಡಬೇಕು. ಈ ರಜೆ ನೀತಿ ಜಾರಿ ಸಂಬಂಧ ಸ್ವಲ್ಪ ದಿನದಲ್ಲಿ ಇನ್ನಷ್ಟು ಚರ್ಚೆ ಮಾಡಲಾಗುತ್ತೆ, ಸಮಾಲೋಚನೆ ನಡೆಸಲಾಗುತ್ತೆ ಎಂದಿದ್ದಾರೆ. ಋತುಚಕ್ರ ರಜೆ ಕೊಡಬೇಕು ಎಂಬ ಕಾರಣಕ್ಕೆ ಕಂಪನಿಗಳು ಮಹಿಳಾ ಉದ್ಯೋಗಿಗಳನ್ನ ಕೆಲಸಕ್ಕೆ ಹೆಚ್ಚು ನೇಮಿಸಿಕೊಳ್ಳಲು ಹಿಂದೇಟು ಹಾಕಬಹುದಲ್ವಾ ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿ, ಒಮ್ಮೆ ಜಾರಿ ಜಾರಿ ಮಾಡಿ ಅದರ ಸಾಧಕ ಬಾಧಕ ನೋಡೋಣ, ಹಾಗೆ ನೋಡಿದ್ರೆ ಈ ರಜೆ ನೀತಿಯನ್ನ ಹಲವು ಕಂಪನಿಗಳು ಪಾಲಿಸ್ತಾ ಇವೆ ಎಂದಿದ್ದಾರೆ. ರಜೆ ನೀತಿ ಜಾರಿ ಸಂಬಂಧ ವಿಧಾನಸಭೆಯಲ್ಲಿ ವಿಧೇಯಕ ಮಂಡಿಸಲಾಗುತ್ತೆ, ಇಲ್ಲವೇ ಸುಗ್ರೀವಾಜ್ಞೆ ಮಾಡಲಾಗುತ್ತೆ. ಕಂಪನಿಗಳಿಗೆ ಮಹಿಳಾ ಉದ್ಯೋಗಿಗೆ ಋತುಚಕ್ರ ರಜೆ ಕೊಡಬೇಕು ಎಂಬ ಸಾಮಾನ್ಯ ಜ್ಞಾನ, ಸೂಕ್ಷ್ಮತೆ ಇರಬೇಕು. ಹೆಣ್ಣು ಮಕ್ಕಳ ಸಮಸ್ಯೆಯನ್ನ ಕಂಪನಿ ಅರ್ಥ ಮಾಡಿಕೊಳ್ಬೇಕು. ಹೆಚ್ಚು ರಜೆ ಕೊಟ್ಟರೆ ಸಮಸ್ಯೆ ಆಗುತ್ತೆ ಎಂಬ ದೂರುಗಳು ಬರತೊಡಗಿದ್ರೆ ಅದನ್ನ ಪರಿಗಣಿಸಿ ಏನು ಮಾಡಬೇಕು ಎಂಬ ಬಗ್ಗೆ ಪರಿಶೀಲಿಸಲಾಗುತ್ತೆ ಎಂದು ವಿವರಿಸಿದ್ದಾರೆ. ಸಮಾಜದಲ್ಲಿ ಹಾಗೂ ಕುಟುಂಬದಲ್ಲಿ ಮಹಿಳೆಯರ ಪಾತ್ರ ದೊಡ್ಡದಿದೆ. ಅವರು ಮನೆಯಲ್ಲಿ ದುಡಿತಾರೆ, ಹೊರಗಡೆ ಕೆಲಸಕ್ಕೂ ಹೋಗ್ತಾರೆ. ಅವರ ಮೇಲೆ ಮಾನಸಿಕ ಒತ್ತಡ ಇರತ್ತೆ. ಮಧ್ಯಮ ವರ್ಗದ ದುಡಿಯುವ ಮಹಿಳೆಯರ ಸಮಸ್ಯೆ ಸಾಕಷ್ಟಿರತ್ತೆ. ಸಾಹುಕಾರರು ಮನೆಯಲ್ಲಿನ ಮಹಿಳೆಯರು ಕೆಲಸಕ್ಕೆ ಆಳುಗಳನ್ನ ಇಟ್ಕೊಳ್ತಾರೆ. ಒಂದು ದಿನ ರಜೆ ಸಿಕ್ಕರೆ ಅವರು ಮಾರನೇ ದಿನ ಇನ್ನಷ್ಟು ದಕ್ಷವಾಗಿ ಕೆಲಸ ಮಾಡಬಲ್ಲರು ಎಂದಿದ್ದಾರೆ. ಋತುಚಕ್ರ ರಜೆ ನೀತಿ ಕುರಿತು ಅಧ್ಯಯನ ನಡೆಸಿದ ಸಮಿತಿಯ ಅಧ್ಯಕ್ಷೆ ಕ್ರೈಸ್ಟ್ ವಿಶ್ವವಿದ್ಯಾಲಯದ ಅಸೋಸಿಯೇಟ್ ಡೀನ್ ಮಾತನಾಡಿ, ಋತುಚಕ್ರ ರಜೆ ನೀತಿಗೆ ಶಿಫಾರಸು ಮಾಡಲು ಸಾಕಷ್ಟು ಅಧ್ಯಯನ ನಡೆಸಿದ್ವಿ. ಎಲ್ಲ ಮಾನದಂಡಗಳನ್ನ ಅಧ್ಯಯನ ಮಾಡಿಯೇ ಶಿಫಾರಸು ಮಾಡಿದ್ವಿ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಹಾಗೂ ಇಡೀ ಕ್ಯಾಬಿನೆಟ್ ಎಲ್ಲ ಸಚಿವರುಗಳು ಇದಕ್ಕೇನು ಒಂದು ಮನ್ನಣೆಯನ್ನು ಕೊಟ್ಟಿದ್ದಾರೆ.
ಸೌಂಡು. ಎಲ್ಲೈತೆ ಜಾಗ ಹೇಳು, ಎಲ್ಲಿ ಎಲ್ಲಿ ಬರಲಿ?
ಇದರ ಹಿನ್ನೆಲೆಯನ್ನ ಸ್ವಲ್ಪ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ಥಾಟ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಒರಿಸ್ಸಾದಿಂದ ಒಬ್ಬ ಹುಡುಗಿದಾಳೆ, ರಂಜಿತಾ ಪ್ರಿಯದರ್ಶನ್ ಅಂತ ಹೇಳಿ. ಆ ಹುಡುಗಿ ಇದ್ರ ಬಗ್ಗೆ ಬಹಳಷ್ಟು ಅವೇರ್ನೆಸ್ ಥ್ರೂಔಟ್ ಇಂಡಿಯಾ ಸೈಕ್ಲಿಂಗ್ ಮುಖಾಂತರ ಮಾಡಿರ್ತಕ್ಕಂಥದ್ದು.
ಎಲ್ಲೈತೆ ಜಾಗ ನೋಡಿ, ನಂಗೆ ಎಲ್ಲಿ ಬರಲಿ ಹೇಳು.
ಅವಳು it happen to come to ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆ ಬಂದರು. ಅವರಿಬ್ರು ಬಂದು ನಮಗೆ ಇದನ್ನು ಮಾಡಬೇಕು ಕರ್ನಾಟಕದಲ್ಲಿ, ಇದು ಒಳ್ಳೆ ಥಾಟ್ ಅಂತ ನಮಗೆ ಐಡಿಯಾ ಕೊಟ್ಟ ಮೇಲೆ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಮೊದಲನೇ ಬಾರಿಗೆ ಕ್ಯಾಬಿನೆಟ್ಗೆ ಒಯ್ದಾಗ ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಆಗ್ಬೇಕಾದ್ರೆ ಕೂಡ ಬಂದಾದ ನಂತರ ಸಪ್ನಾ ಅವರು, she is the dean, Christ College dean ಇದ್ದಾರೆ ಒರಿಸ್ಸಾ.
ಎಲ್ಲೈತೆ ಜಾಗ? ಎಲ್ಲಿ ಜಾಗ ಐತೆ?
ಸೊ ಅವ್ರ ನೇತೃತ್ವದಲ್ಲಿ ಇವೆಲ್ಲ ಏನು ಮಾನ್ಯರು ಇದ್ದಾರೆ, ಇವರೆಲ್ಲರ ನೇತೃತ್ವದಲ್ಲಿ ಒಂದು ಸಮಿತಿ ಕನ್ಸ್ಟಿಟ್ಯೂಟ್ ಆಯಿತು. ಈ ಸಮಿತಿ ಕನ್ಸ್ಟಿಟ್ಯೂಟ್ ಆದ ನಂತರ ಬಹಳಷ್ಟು ವಿಚಾರಗಳನ್ನ ಇಂಡಸ್ಟ್ರಿ ವೈಸು ಸಂಬಂಧಪಟ್ಟಿರ್ತಕ್ಕಂಥವ್ರು ಯಾರಿದ್ದಾರೆ ಎಲ್ಲರ ಜೊತೆ ಅವ್ರು ಚರ್ಚೆ ಮಾಡಿ ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಿ ಪರ ವಿರೋಧ ಇರ್ತಕ್ಕಂಥ ಅಭಿಪ್ರಾಯಗಳನ್ನ ಕೊಟ್ಟ ನಂತರ ಸಪ್ನಾ ಅವ್ರ ನೇತೃತ್ವದಲ್ಲಿರ್ತಕ್ಕಂಥ ಈ ಸಮಿತಿ ನಮಗೆ ವರದಿಯನ್ನು ಸಲ್ಲಿಸಿತ್ತು. ಅವರು ನಮಗೆ ರೆಕಮೆಂಡ್ ಮಾಡಿರ್ತಕ್ಕಂಥದ್ದು ಆರು ದಿನಗಳನ್ನ ಕೊಡಬೇಕು ವರ್ಷಕ್ಕಂತ ರೆಕಮೆಂಡ್ ಮಾಡಿತ್ತು. ಅದನ್ನು ನಾವು ಆರು ದಿನಕ್ಕೆ ಬೇಡ, ಹನ್ನೆರಡು ದಿನಕ್ಕೆ ಮಾಡಬೇಕಂತ ಹೇಳಿ ನಾವು ನಮ್ಮ ಇಲಾಖೆ ವತಿಯಿಂದ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದಾಗ ಸರ್ಕಾರ, ಕ್ಯಾಬಿನೆಟ್ ಸಚಿವರು, ಎಲ್ಲರೂ ಸಚಿವರು, ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಅನುಮೋದನೆ ಕೊಟ್ಟಿದ್ದಾರೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಇದು ಒಂದು ಪ್ರೋಗ್ರೆಸಿವ್ ಬಿಲ್ ಆಗಿ ಹೊರಗೆ ಬಂದಿದೆ. ಆಲ್ ವಾಕ್ಸ್ ಆಫ್ ಲೈಫ್ ಎಲ್ಲರೂ ಇದನ್ನ ಬಹಳಷ್ಟು ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಪ್ರಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ಸಪ್ನಾ ಅವರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಟೀಮಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಸರ್ಕಾರದ ಪರವಾಗಿ ಅವರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ, ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಅವರು ಸಮರ್ಪಕವಾಗಿ ಈ ಒಂದು ವರದಿಯನ್ನು ಸಲ್ಲಿ ಸಲ್ಲಿಸಿದ್ದಾರೆ. ಅದು ಬಹಳ ಡೀಪ್ ಆಗಿ ಅಧ್ಯಯನ ಮಾಡಿ ಆ ವರದಿ ಇವತ್ತು ಇಡೀ ಭಾರತ ದೇಶದಲ್ಲಿ ಮಾದರಿ ಆಗ್ತಕ್ಕಂಥದ್ದು ಕಾಣ್ತಾ ಇದೆ. ಅದಕ್ಕಾಗಿ ನಾನು ಅವ್ರನ್ನೆಲ್ಲರನ್ನ ಪರಿಚಯ ಮಾಡಿಸ್ಬೇಕನ್ನುವ ಸದುದ್ದೇಶದಿಂದ ಪುನಃ ಮತ್ತೊಮ್ಮೆ ಆ ಒರಿಸ್ಸಲ್ಲಿರ್ತಕ್ಕಂಥ ಹುಡುಗಿ ರಂಜಿತಾ ಪ್ರಿಯದರ್ಶಿನಿ ಹಾಗೂ ಕವಿತಾ ರೆಡ್ಡಿ ಅವರು ನನಗೆ ಇನಿಷಿಯೇಟ್ ಮಾಡಿದ್ದನ್ನ ಇಲ್ಲಿಗೆ ಬಂದಿದ್ದೀವಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಯಾವಾಗಿಂದ ಆಗುತ್ತೆ?
ಇದನ್ನ ಒಂದು ಕಾರ್ಯಕ್ರಮ ಮುಖಾಂತರ ಮಾಡಬೇಕು. ಇನ್ನೊಂದು ತಿಂಗಳ ಎರಡು ತಿಂಗಳವರೆಗೆ ಇದನ್ನ ಸಂಪೂರ್ಣವಾಗಿ ಇದನ್ನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೇಕಂತದ್ದು ಮಾಡ್ಬೇಕಂತ ಹೇಳಿ ನಾವು ನಮ್ಮ ಇಲಾಖೆಯವರು ಚರ್ಚೆ ಮಾಡಿ ಇದನ್ನ ಮುಂದೆ ಬರ್ತಕ್ಕಂಥ ಇಂಪ್ಲಿಮೆಂಟ್ ಮಾಡ್ತೀವಿ. ಆಮೇಲೆ ಎಲ್ಲ ನಮ್ಮ ಈ ಕಮಿಟಿಯ ಮೆಂಬರು ಅವ್ರ ಹೆಸರು ಬಗ್ಗೆ ನನ್ನ ಹೆಸರುಗಳನ್ನ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾಳೆ ಜ್ವರ ಬರುತ್ತಂತ ಇವತ್ತೇ ಗುಳಿಗೆ ತೊಗೊಳ್ಳೋ ಲೆಕ್ಕ ಆಯ್ತು.
ತಗೊಂಡಿದ್ದಾರೆ ಸರ್ ಆಲ್ರೆಡಿ.
ಮಾತಾಡ್ತೀನಿ, ನೀವು ಹೇಳಿರ್ತಕ್ಕಂಥದ್ದು ಸರಿ ಇದೆಯಲ್ಲ, ಯಾಕಂದ್ರೆ ನಾವು ಪ್ರಾರಂಭದಲ್ಲೇ ಇದೀವಿ ನಾವು. ಈ ಥರ ಅಪ್ರೆನ್ಷನ್ಸ್ನ ನಾವು ಸುಮ್ ಸುಮ್ಮನೆ ಊಹೆ ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಮನವಿ. ಬಟ್ ಅಲ್ಲ, ಆಯ್ತು
ಸರ್ ಇಲ್ಲ ಸರ್, ಇಲ್ಲಿವರೆಗೂ ಸಾಕಷ್ಟು ಜನ ಮಹಿಳೆಯರೇ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ.
ಅಲ್ಲ ಹೇಳಿದ್ರು ಅಲ್ಲ, ಇರ್ತದೆ ಪರ ವಿರೋಧ ಅಂತ. ಸಿ ಎವ್ರಿಬಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ ವಿರೋಧ ಇರ್ತಕ್ಕಂಥದ್ದು. ಕಾನೂನು ಅಂತಂದ್ರೆ ಎಲ್ಲ ಕಾನೂನು ನಾವು ಏನೋ ಒಪ್ಪಿಗೆ ಇಲ್ಲ ಒಪ್ಪಿಗೆ ಇಲ್ಲ, ಸರ್ಕಾರದ ಕಾನೂನುಗಳನ್ನ ರೂಲ್ಸ್ಗಳನ್ನ ಎಲ್ಲರೂ ಇಂಪ್ಲಿಮೆಂಟ್ ಮಾಡ್ಬೇಕಾಗತ್ತೆ. ಸೊ ಒಂದ್ಸಲಿ ಯಾವುದೇ ಸರ್ಕಾರ ಯಾವುದೇ ರಾಜ್ಯದಲ್ಲಿ ಒಂದು ಕಾನೂನು ತಂದಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಪಾಲನೆ ಮಾಡ್ಬೇಕಾಗತ್ತೆ. ಸೊ ನಾವು ಮುಂದೆ ನಾವು ಇದು ಕಾನೂನು ಅಂತಂದ್ಮೇಲೆ ಪಾಲನೆ ಮಾಡ್ತಕ್ಕಂಥ ಸರ್ಕಾರ ಇದೆ, ಮಾಡ್ತೀವಿ. ಇಲಾಖೆ ಇದೆ, ಸರ್ಕಾರ ಇದೆ, ಮಾಡೇ ಮಾಡ್ತೀವಿ.
ಸರ್, ಇದು ರಜೆ ನೀತಿ ಯಾವಾಗಲಿಂದ ಜಾರಿ ಆಗ್ಬೋದು ಸರ್?
ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ರೂಲ್ ಮಾಡ್ತೀವಿ, ಕಾರ್ಯಕ್ರಮ ಮಾಡಿ ಹೆಚ್ಚಿನ ಮಟ್ಟದಲ್ಲಿ ಪುನಃ ಮತ್ತೆ ಎಲ್ಲರನ್ನ ಕರೆಸ್ಬಿಟ್ಟು ಮಾತಾಡಿ ಇದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ.
ಸರ್, ಅಂದ್ರೆ ಈ ರ- ರಜೆ ನೀತಿ ತಂದಿದ್ದೀರಲ್ಲ ಈಗ, ಓಕೆ, ಒಂದಷ್ಟು ಕಂಪನಿಗಳು ಬೇಡ, ಹೆಣ್ಮಕ್ಳನ್ನ ಬೇಡ ಅಂತ ರಿಜೆಕ್ಟ್ ಮಾಡಿದಾಗ ಅದಕ್ಕೆ ಏನಾದ್ರು ಕಾನೂನಾತ್ಮಕವಾಗಿ ಏನಾದ್ರು ಸ್ಟ್ರಾಂಗ್ ಡಿಸಿಷನ್ ಕೊಡುವಂತದ್ದಿದ್ಯಾ?
ಅಲ್ಮ ಅದು ಬೇಡ ಅಂತ ರಿಜೆಕ್ಟ್ ಯಾಕೆ ಮಾಡ್ತಾರೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅದು ಮಾಡಿದಾಗ ಖಂಡಿತವಾಗಿ ನಾವು ಪರಿಗಣಿಸ್ತೀವಿ, ಯಾವ್ದಕ್ಕೆ ರಿಜೆಕ್ಟ್ ಮಾಡಿದ್ರೆ ಅಂತ ಪರಿಗಣಿಸ್ತೀವಲ್ಲ. Will have to evaluate for what they have done. ಈಗ there so many companies are implementing already.
Positive side ನೋಡ್ತಾ ಇದ್ರೆ, before to we get this rule, there so many companies have implemented also. Swiggy, Zomato ಅವರೆಲ್ಲ ಕೊಟ್ಟಿದ್ದಾರಲ್ಲ, they are implementing it already. So positive ಇದೆ, ಪ್ರೋಗ್ರೆಸಿವ್ ಆಗಿ ಯೋಚನೆ ಮಾಡಬೇಕಮ್ಮ.
ಅಂದ್ರೆ ಇದು ಸಪ್ಲಿಮೆಂಟರಿ ಆಗಿ ಫಿಫ್ಟಿ ಪರ್ಸೆಂಟ್ ಒಂದು ಕಂಪನಿಯಲ್ಲಿ ಇರಲೇಬೇಕು ಹೆಣ್ಮಕ್ಳು ಅನ್ನುವಂಥದ್ದು ಮತ್ತೊಂದೇನಾರು ರೂಲ್ ತರ್ತೀರಾ ಹೇಗೆ ಅಂತ?
ನೀವು ಧೈರ್ಯ ಕೊಟ್ಟರೆ ತರ್ತೇನೆ ನಾವು.
ಸರ್, ಸರ್, ಅಸೆಂಬ್ಲಿಯಲ್ಲಿ ಬಿಲ್ ಟೇಬಲ್ ಮಾಡ್ತೀರಾ ಅಥವಾ ಆರ್ಡಿನೆನ್ಸ್ ಏನಾದ್ರು ತರ್ತೀರಾ ಅಂತ?
ಮಾತಾಡ್ತೀವಿ, ಎರಡೂ ಮಾಡಬೇಕಾಗತ್ತೆ. ಮೋಸ್ಟ್ ಪ್ರಾಬಬ್ಲಿ ಅಸೆಂಬ್ಲಿ ತರ್ತೀವಿ ಎರಡು ಮಾಡಿ.
Sir, how uh, effectively can it, can it be implemented by maintaining the privacy of women, sir?
This is nothing to maintain a privacy. I just, uh, you know, it's understood basically. So how can we maintain privacy? See, this questions, ಇದು ಅಸಂಪ್ಷನ್ ಆಗಿ ಜಾಸ್ತಿ ಕ್ವಶನ್ ನ ಹೋಗ್ಬಾರ್ದು, ಸೆನ್ಸಿಟಿವ್ ಆಗಿರ್ಬೇಕು. If you trying to ask a question which is going to be hypothetical, how can I answer? So it's a common sense. If any of my sister or my mother or my friend who happens to be a female woman, if she has opted for a leave, it is inborn a sensitive employer, a sensitive H R or a sensitive company should understand it. So ಅದನ್ನ if you ask me that hypothetical question, I'll be definitely not able to answer now. But if somebody, if there are problem with them, then we will address it. We have got a, we will create an, you know, something like a committee like this only. We'll have a redressal cell also in case, not initially ಮಾಡ್ತೀವಿ ಅಂತಲ್ಲ, in case if the complaint starts coming, we'll have a redressal issue.
ಚಿಕ್ಕ ಪುಟ್ಟ ಸಂಸ್ಥೆಗಳಿಗೂ ಇದು ಅನ್ವಯ ಆಗುತ್ತಾ ಅಂತ ಮೂರು ಜನ ಇರ್ತಾರೆ, ಐದು ಜನ ಇರ್ತಾರೆ.
ಅದು ಒಂದು ಒಂದು ರೂಲ್ಸ್ ತರ್ತೀವಿ ನಾವು. ಅದ್ರಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, below ten employees, below twenty employees ಅಂತಕ್ಕಂಥದ್ದು ನಾವು ಸೆಕ್ರೆಟರಿ ಒಂದು ಯೋಚನೆ ಮಾಡಿ ತರ್ತೀವಿ.
ಬೇಡಣ್ಣ ಯಾಕಣ್ಣ ಮಾತಾಡೋ
ಯಾಕೆ ಹಿಂಗ್ ಮಾಡ್ತೀರಿ ನೀವು? ಎಸ್ ಮಾ. ಇದು ಬೇಡ, ಇದು ಮುಗಿಸ್ಬಿಡ್ಲ. ಅಲ್ಲ, ಇವ್ರು ಮುಗಿಸ್ಬಿಡಿ, ಇವ್ರು ಮಾತಾಡಿ ಪಾಪ. They have done a great job, so I just wanted to thank you thank thank them once again. So Swapnaji and all the members, ma'am, thank you so much. ಅವ್ರು ಏನು ಕೇಳಂಗಿದ್ರೆ ಕೇಳಿ.
ಈಗ ನ್ಯಾಷನಲ್ ಡಿಕ್ಲೇರ್ಡ್ ಹಾಲಿಡೇಸ್ ಬಿಟ್ಟು ಹನ್ನೆರಡು ರಜೆ ಆಲ್ರೆಡಿ ಇದೆ ಸರ್. ಸಿಕ್ ಲೀವ್ ಕೂಡ ಇದೆ. ಜೊತೆಗೆ ಈ ಋತುಚಕ್ರಕ್ಕೆ ಅಂತ ಸಪರೇಟ್ ಲೀವ್ ಬೇಕಿತ್ತ? ಯಾಕಂದ್ರೆ ಸಿಕ್ ಲೀವ್ ಇದೆ.
ಇಲ್ಲ, ಬೇಕಿತ್ತ ಬ್ಯಾಡ ಇಲ್ಲ ಅನ್ನೋದು ಈಗ ನ್ಯಾಷನಲ್ ಹಾಲಿಡೇ ಏನೋ ಬೇಕಿತ್ತಮ್ಮ?
Positive discrimination.
ಅಲ್ಲ, I can ask this also, national holiday ಬೇಕಿತ್ತಾ? ಸಂಡೇನೇ ಯಾಕೆ ಹಾಲಿಡೇ ಬೇಕು?
ಅಲ್ಲ, ಸಿಕ್ ಲೀವ್ ಇದೆ ಅಲ್ವಾ ಸರ್? ಸುಮ್ಮನೆ ಇವಾಗ ಫ್ಯೂಚರ್ನಲ್ಲಿ
ಸಿಕ್ ಲೀವ್ ಯಾಕೆ ಬೇಕು?
ಎಲ್ಲರಿಗೂ ಇಲ್ಲ ಸರ್, ಸಿಕ್ ಲೀವ್ ಎಲ್ಲರಿಗೂ ಇಲ್ಲ. ಗಾರ್ಮೆಂಟ್ ಓನ್ಲಿ ಅನ್ಲೀವ್ ಅಷ್ಟೇ.
ಇರ್ಲಿಮ್ಮ. ಇರ್ಲಿಯಮ್ಮ.
No, no, at least, uh, I mean, my personal opinion, at least ladies should not ask this question. You are facing the problem.
It's okay.
Everybody is facing the problem.
ಅಲ್ಲಮ್ಮ, you got
ಹನ್ನೆರಡು ರಜೆ ಆಲ್ರೆಡಿ ಇದೆ ಅಲ್ವಾ?
ಅಲ್ಲಮ್ಮ, ಇಲ್ಲಿ ಬೇಕಿತ್ತ ಅಂತ ಕೇಳ್ತಕ್ಕಂಥ ಪ್ರಶ್ನೆ ನಿಮ್ದಿದೆ ಅಲ್ಲಮ್ಮ.
ಇಲ್ಲಿ
ಬೇಕು ಅಂತ ಹೇಳಿದ್ರು ಬಹಳ ಇದಾರಮ್ಮ.
ಈಗ ಇದು ಆಲ್ರೆಡಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿದೆ ಸರ್.
ಅಲ್ಲಮ್ಮ, ನೀವು ಪ್ರಶ್ನೆ
ಕಡೆಯಿಂದ ಆಗಿರ್ಬೋದು, ಹೆಣ್ಮಕ್ಳಿಗೆ ಯಾಕೆ ಎಲ್ಲ ಫೆಸಿಲಿಟಿ ಬರುತ್ತೆ?
ಇರ್ಲಿ ಅಮ್ಮ, ಈಗ ಪರ ವಿರೋಧ ಇದೆ, ಇರ್ಲಿ ಇರ್ಲಿ, that's okay.
ಇಲ್ಲ, ಸಾಕಷ್ಟು ಜನ ವಿರೋಧ ಮಾಡಿದ್ದಾರೆ ಸರ್.
ಇರ್ಲಿ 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 ಅಮ್ಮ, ಇರ್ಲಿ.
ತುಂಬಾ ಜನ ಅಬ್ಜೆಕ್ಟ್ ಮಾಡಿದ್ದಾರೆ.
ಅಲ್ಲಮ್ಮ, ಪರ
ತುಂಬಾ ಜನ ಅಬ್ಜೆಕ್ಟ್ ಮಾಡಿದ್ದಾರೆ. ಅಂತವ್ರಿಗೆ ಏನ್ ಉತ್ತರ ಕೊಡ್ತೀರಾ
ಅಲ್ಲಮ್ಮ, ನಾನು ನಾನು ಯಾಕೆ ನಾನು ಎಲ್ಲರಿಗೂ ಉತ್ತರ ಯಾಕಮ್ಮ ಕೊಡ್ಲಿ?
ಅಪ್ಲೀಸಿಯೇಟ್.
I cannot answer.
ನೀವೇ ತಗೊಂಡ್ ಬಂದಿರೋ ಉತ್ತರ ಕೊಡ್ಬೇಕಲ್ವ ಸರ್? ಇಲ್ಲ, ಸಂದೇಶ ಕೊಡ್ಬೇಕಲ್ವ ಸರ್?
ಅಲ್ಲಮ್ಮ ಅಲ್ಲಮ್ಮ ಏನಂತ ಅಲ್ಲಮ್ಮ ಏನಂತ ಉತ್ತರ ಕೊಡ್ಬೇಕು? ಈಗ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಒಬ್ಬ ಮಹಿಳೆ ಆ ಒಂದು ಸಂದರ್ಭದಲ್ಲಿ, because happen to speak with Sapnaji, ಆ ಮೆಂಟಲ್ ಟ್ರೋಮಾ, ಮೆಂಟಲ್ ಸ್ಟ್ರೆಸ್ ಬಹಳ ಇರುತ್ತೆ ಹೆಣ್ಮಕ್ಳಿಗೆ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ because ಆ ಹೆಣ್ಮಗಳು ಕೇವಲ ಒಂದೇ ರೋಲ್ ಅಲ್ಲ, ಹೆಂಡತಿಯಾಗಿ ಒಂದು ರೋಲ್ ಮಾಡ್ತಾಳೆ. ಬಿಲೋ ಮಿಡಲ್ ಕ್ಲಾಸು ಪುವರ್ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳು ಮಲ್ಟಿಪಲ್ ರೋಲ್ ಮಾಡ್ತಾರೆ. ಸೌಕಾರ ಮನೆ ಹೆಣ್ಮಕ್ಳಿಗೆ ಸವಲತ್ತು ಇದೆ, ಸೌಕಾರ ಮನೆ ಹೆಣ್ಮಕ್ಳಿಗೆ ಸವಲತ್ತು ಇರುತ್ತಮ್ಮ, ಸ್ವಲ್ಪ ದುಡ್ಡು ಜಾಸ್ತಿ ಇರ್ತತೆ, ಸಂಬಳ ಕಾಲಿಟ್ಕೋಬಹುದು. ವರ್ಕಿಂಗ್ ಕ್ಲಾಸ್ ವುಮೆನ್ಗಳು ಅವರ ಕಷ್ಟವನ್ನು ನಾವು ನೋಡ್ತಾ ಇದ್ರೆ ಹತ್ತಿರದಿಂದ ಮಕ್ಕಳನ್ನ ಸಂಭಾಳಿಸ್ಬೇಕು, ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಅತ್ತೆ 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 ಇದ್ರೆ ಅತ್ತೆ ನೋಡ್ಕೋಬೇಕು, ಮಾವು ನೋಡ್ಕೋಬೇಕು. ಕೆಲವು ಸಂದರ್ಭದಲ್ಲಿ ಅತ್ತೆ ಕಾಟ ಇದ್ರೆ ಅತ್ತೆ ಕಾಟನು ತಾಡ್ಬೇಕು, ಅವರು ಗಂಡನ ಸಮಸ್ಯೆ ಕಾಣಬೇಕು. She is doing a multiple role. ಅಂಥವ್ರಿಗೆ ಒಂದು ದಿನ ಲೀವ್ ಕೊಡ್ತಕ್ಕಂಥದ್ದು ಇದು ನಮ್ಮ ಬದ್ಧತೆ. It is our social responsibility, because she is not only working for working for the bread earner ಆಗೋದ್ರ ಜೊತೆಗೆ she is running the entire family. So I am looking at this way. If somebody has got something negative to speak, I respect their negativity also.
ಏ ಸಿದ್ಧ ಸಿದ್ಧ
What can I do?
ಸಿದ್ಧ, ಹೋಗ್ತಾ ಇದೆಯಾ?
ನೀವು ಈ ರೀತಿ ಯೋಚನೆ ಮಾಡ್ತೀರಾ ಸರ್, ಬಟ್ ಒಬ್ರು ಕೆಲ್ಸಕ್ಕೆ ತಗೊಳ್ಳೋರು ಇದೇ ರೀತಿ ಯೋಚನೆ ಮಾಡ್ತಾರ?
ಹೋಗ್ತಾ ಇದೆಯಾ? ಹೋಗ್ತಾ ಇದೆಯಾ?
ಅಲ್ಲ, ಮಾಡ್ಲಿ ಬಿಡ್ಲಿ, ಅವ್ರಿಗೆ ಬಿಟ್ಟಿರೋದು. ಈಗ ನಾನು what I can say, ಅವ್ರು ತಗೊಳ್ತಾರಲ್ಲ ಗೊತ್ತಿಲ್ಲಮ್ಮ.
ನನ್ನ ಸಿಗ್ನಲ್ ಕಡಿಮೆ ಇದೆ, ಆಫ್ ಮಾಡ್ತೀನಿ ನಾನು. ನಿಂದು ಆಫ್ ಮಾಡಿ ತಗೊಂಡು ಇಟ್ಟವ್ರಿಗೆ ನಿಂದು ಕಡಿಮೆ ಆಗುತ್ತೆ.
ಈಗ ಸಿ ಅಟ್ ಲಾಸ್ಟ್
ಏ ಹಿಂದೆ ಬಂದ್ಬಿಟ್ರು.
ಕೊಡು ಈ ಕಡೆ. ಕವಿತಾ, ಈ ಕಡೆ ಬನ್ನಿ. ನಾನು
ಏ ಸರ್, ಸರ್, ಹಿಂದೆ ಹಿಂದೆ ಹಿಂದೆ
ಟೈಗರಸ್
ಸೈಡಿಗೆ ಬನ್ನಿ ಮೇಡಮ್. ಆಯ್ತಾ ಮೇಡಮ್?
ಬರ್ತಾ ಇದೆ.
ಸರ್, ಮುಂದೆ ಬನ್ನಿ ಸರ್.
ಸಿಟ್ಟು ಅಂದ್ರೆ ತಪ್ಪ, ಕೋಪ ಅಂತ ಹೇಳ್ಬೇಕಲ್ವ?
ಹಿಂದೆ ಹೋಗಿ, ಹಿಂದೆ ಹೋಗಿ ಮಂಜಣ್ಣ.
ಹಿಂದ್ಗಡೆಯಿಂದ ಬನ್ನಿ. ಏನ್ ತೋರಿಸಿದ್ರೆ ಏನ್ ಪ್ರಯೋಜನ?
ಏ ಶಿವಪ್ರಸಾದ್, ಸೈಡ್ ಬಾ. ಮಕ ಬರ ತೋರಿಸ್ತದೆ ಇಲ್ಲಿ. ಸ್ನಾನ ಮಾಡ್ತೀನಿ. ಎಲ್ಲ ಬಂದೇ ಬಿಡಿ ಸರ್.
ಅವ್ರನ್ನ ಮುಂದೆ ಕರ್ಸ್ಬಿಡು ಗ್ರೂಪ್ ಫೋಟೋಗೆ. ಸರ್, ಸ್ವಲ್ಪ ಮುಂದೆ ಬಂದ್ಬಿಡಿ ಗ್ರೂಪ್ ಫೋಟೋಗೆ. ಸರ್, ಪ್ಲೀಸ್ ಕಮ್. ಅವ್ರ ಮುಂದೆ ಬರ್ಬೇಕು ಗ್ರೂಪ್ ಫೋಟೋ.
ಅಲ್ಲ, ಎಲ್ಲ ಹಿಂದೆ ಇರಲಿ ಮೇಡಮ್, ಹಿಂದೆ ಇರಲಿ ಮೇಡಮ್.
ಇಲ್ಲೇ ಬಂದ್ಬಿಡ್ತಾರಲ್ಲ ಒಟ್ಟಿಗೆ. ಕವಿತಾ ಬಾರಮ್ಮ. ಆರಿಲ್ಲ.
ಏ, ಬೇಡ ಬೇಡ.
ಹಾಕಮ್ಮ, ಹಾಕ್ ಶಾಲ ಹಾಕ್ ಕೊಡಮ್ಮ. ಧನ್ಯವಾದಗಳು ಐಡಿಯಾ ತಂದು ಕೊಟ್ಟಿದ್ದಕ್ಕೆ ನಿಮಗೆ.
ಸರ್,
ನೀವೇನಿದ್ರೆ ಮಾತಾಡಿ ಕೇಳಿ. ಭವಿಷ್ಯ ನುಡಿತೇನೆ.
ರಾಹುಲ್ ಗಾಂಧಿ ಅವರ ಎ ಟಿ ಎಂ ಆಗಿ ಕರ್ನಾಟಕ ಬದಲಾಗಿದೆ. ಮೋದಿ ಅವರ ಹಣ ಬಿಹಾರ ಚುನಾವಣೆಗೆ ಹೋಗ್ತಾ ಇದೆ ಅಂತ ಟಾರ್ಗೆಟ್ ಮಾಡಲಾಗಿದೆ ಅನ್ನುವಂಥದ್ದು ಅಶೋಕ್
ಕರೆಕ್ಟ್. ಅಶೋಕಣ್ಣವ್ರಿಗೆ ಹೇಳಿ, ಅಜಿತ್ ಪವಾರ್ನ ಕರ್ಕೊಂಡ್ರು ಅವರು ಮಹಾರಾಷ್ಟ್ರದಲ್ಲಿ. ಅಜಿತ್ ಪವಾರ್ ಮೇಲೆ ಅರವತ್ತು ಸಾವಿರ ಕೋಟಿ ಆರೋಪ ಇತ್ತು. ಅವ್ರನ್ನ ಕರ್ಕೊಂಡ್ಬಿಟ್ಟು ವಾಷಿಂಗ್ ಪೌಡರ್ ನಿರ್ಮಾ ಮಾಡಿದ್ರು. ಆ ವಾಷಿಂಗ್ ಪೌಡರ್ ನಿರ್ಮಾ ಮಾಡಿ ಅರವತ್ತು ಸಾವಿರ ಕೋಟಿ ಮಹಾರಾಷ್ಟ್ರ ಎಲೆಕ್ಷನ್ಗೆ, ಬಿಹಾರ್ ಎಲೆಕ್ಷನ್ಗೆ, ದೇಶದ ಎಲ್ಲ ಎಲೆಕ್ಷನ್ಗಳು ಅವರು ಬಳಸ್ಕೊಂಡಿದ್ದಾರೆ.
ಸರ್, ನ್ಯಾಯಾಂಗ ಕ್ಷೇತ್ರದಲ್ಲಿರ್ತಕ್ಕಂಥ ಒಬ್ಬ ರಿಟೈರ್ಡ್ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗೋದೇ ಇಲ್ಲ, ನನ್ನ ಆಫೀಸಿಗೆ ಒಬ್ಬ ಎಂಪ್ಲಾಯ್ ಆಗೋಕ್ಕೂ ಲಾಯಕ್ ಇಲ್ಲ, ಇನ್ನು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
ವೈರಲ್ ಆಗಿದೆ.
ಆಗಿರ್ಬೋದು. ನೀವು ಹೇಳಿದ್ ಯಾರಂತ ಗೊತ್ತಿದೆ? ರಾಮ್ ಜೇಠ್ಮಲಾನಿ ಸಾಹೇಬ್ರು ಹೇಳಿರ್ತಾರೆ. ರಾಮ್ ಜೇಠ್ಮಲಾನಿ ಸಾಹೇಬ್ರು ಮೋದಿ ಬಗ್ಗೆ ಹೇಳಿದ್ ಹೇಳಿದ್ ನಿಮ್ಗೆ ಗೊತ್ತಿದ್ಯಾ? ರಾಮ್ ಜೇಠ್ಮಲಾನಿ ಸಾಹೇಬ್ರು ಮೋದಿ ಬಗ್ಗೆ ಹೇಳಿದ್ರು ಗೊತ್ತಲ್ಲ, ಅದ್ ಗೊತ್ತಿಲ್ಲ ನಿಮಗೆ?
ಹೇಳಿ ಸರ್, ಹೇಳಿ ಸರ್.
ಅಲ್ಲ, ನಿಮಗೆ ಗೊತ್ತೈತಿಲ್ಲ ಅಂತ ಕೇಳಿದೆ, ಮತ್ತೆ ಅದನ್ನ ಕೇಳಿಸ್ಕೊಳ್ಳಿ.
ಹಾಂ
ಜೂಟಾ ಹೇ, ಜೂಟ್ ಬೋಲ್ತಾ ಅಂತ ಹೇಳಿದ್ದಾರೆ. ಮತ್ತೆ ಯಾವ್ದು ಹಿಡಿಬೇಕೀಗ? ಅದ್ ಅದನ್ನ ನೀವು ಫಸ್ಟ್ ಕೇಳ್ಬೇಕಲ್ಲ. ರಾಮ್ ಜೇಠ್ಮಲಾನಿ ಅವ್ರು ಏನ್ ಹೇಳಿದ್ರೆ ಅದನ್ನ ಕೇಳ್ಬೇಕು.
ಹೇಳಿ ಸರ್.
ಮತ್ತೆ ಎರಡು ಸತ್ಯ ಅಂತ ತಿಳ್ಕೊಬಿಡ್ಬೇಕು ನೀವು ಹೇಳಲೇಕತ್ತೆ, ಅಥವಾ ಎರಡು ಸುಳ್ಳು ಅನ್ಕೋಬೇಕು.
ಸರ್, ಈಗ ಸಿ ಎಂ ಹದಿಮೂರನೇ ತಾರೀಕು ಕರೆದಿರುವಂತಹ ಡಿನ್ನರ್ ಮೀಟಿಂಗ್ ಒಂದಿಷ್ಟು ಅಭಿಪ್ರಾಯಗಳು ಒಂದಿಷ್ಟು ಆಯಾಮಗಳು ಕೊಡಲಾಗಿದೆ. ಒಂದಿಷ್ಟು ಜನರನ್ನ ಸೆಂಡ್ ಆಫ್ ಮಾಡೋದಕ್ಕೋಸ್ಕರ ಕರೆದಿದ್ದಾರೆ ಅನ್ನುವಂತಹದ್ದು, ಮತ್ತೊಂದು ಕಡೆ ಆ, ಒಂದಿಷ್ಟು ಜನ ಕೈ ಬಿಡ್ತಾರೆ ಅದಕ್ಕೋಸ್ಕರ ಕನ್ವಿನ್ಸ್ ಮಾಡೋದಕ್ಕೆ ಕರೆದಿದ್ದಾರೆ ಅನ್ನೋದು ಎಲ್ಲವೂ ಕೂಡ ಕೇಳಿ ಬರ್ತಾ ಇದೆ.
ಅಲ್ಲ, ಕೇಳಿ ಬರ್ತಕ್ಕಂಥದ್ದು ನಾನು ಅದಕ್ಕೆ ಉತ್ತರ ಕೊಡಲ್ಲಮ್ಮ. ಕರೆದಿರ್ತಕ್ಕಂಥ ವಿಷಯ ಪ್ರತಿ ವರ್ಷನೂ ಕರೀತಾರೆ. ಸೊ ಕರೆದ್ ಕರೆದಿದ್ದಾರೆ. ಆಮೇಲೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗ್ಬೇಕು ಆಗ್ಬಾರ್ದು ಅಂತಕ್ಕಂಥದ್ದು ಸಿ ಎಂ ಕರೆ ತಗೊಳ್ತಾರೆ, ಆಮೇಲೆ ಹೈಕಮಾಂಡ್ ಕರೆ ತಗೊಳುತ್ತೆ.
ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಸರ್? ನವೆಂಬರ್ನಲ್ಲಿ ಏನು ಅದೇ ವಿರೋಧ ಪಕ್ಷದವ್ರು ಹೇಳ್ತಾರೆ ಸರ್, ಕ್ರಾಂತಿ ಆಗುತ್ತೆ, ಸಿದ್ದರಾಮಯ್ಯ ಚೇಂಜ್ ಆಗ್ತಾರೆ, ಬೇರೆ ಸರ್ಕಾರ ಬೇರೆ.
ಏನ್ ಕ್ರಾಂತಿ? ನಮಗೆ ಕೂಡ ಅದೇ ನಂಬಿಕೆ ಇದೆ, ಡಿಸೆಂಬರ್ ಒಳಗಡೆ ಕೇಂದ್ರದಲ್ಲಿ ಕೂಡ ಕ್ರಾಂತಿ ಆಗತ್ತೆ, ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ನನ್ನ ನಂಬಿಕೆ ಇದೆ, ಬಹಳ ನಂಬಿಕೆ ಇದೆ ನನಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಿಜೆಪಿ ಒಳಗಡೆ ಇರ್ತಕ್ಕಂಥ ಮಾತ ನಾನು ಹೇಳೋದು,
ಹಾಂ ಸರ್, ಹಾಂ.
ಬಿಜೆಪಿನಲ್ಲಿ ಒಳಗಿರ್ತಕ್ಕಂಥ ಮಾತೇ ನಾನು ಹೇಳ್ತೇನೆ. ಪ್ರತಿಯೊಬ್ಬರಿಗೆ ಬಿಜೆಪಿ ಅವರಿಗೆ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡಕ್ಕೆ ಅವ್ರಿಗೆ ಅವಕಾಶ ಇಲ್ಲ, ಅವ್ರಿಗೂ ಇಲ್ಲ, ಮಾಧ್ಯಮದವರು ಕೂಡ ಇಲ್ಲ. ಬಹಳಷ್ಟು ಮಾಧ್ಯಮದವರು ಈ ದೇಶದಲ್ಲಿ ವಿರುದ್ಧವಾಗಿ ಮಾತಾಡ್ತಕ್ಕ ಅವಶ್ಯಕ ಆ ತರ ಎಲ್ಲಿ ವ್ಯವಸ್ಥೆನಲ್ಲ, ಪ್ಲಾಟ್ಫಾರ್ಮ್ ಕೂಡ ಇಲ್ಲ. ಅದರಲ್ಲಿ ಬಿಜೆಪಿ ಅವರ ಒಳಗಿನ ಮಾತೇ ನಾನು ಹೇಳ್ತಕ್ಕಂಥದ್ದು. ಅವ್ರಿಗೆ ಒಳಗೆ ಏನ್ ಮಾಡಕ್ ಆಗಲ್ಲ, ಇದು ಒಂದೇ ಹುಲಿ ಸವಾರಿ ಅಂತಾರೆ ನಮ್ ಕಡೆ, ಹುಲಿ ಸವಾರಿನಲ್ಲಿ ಇದ್ದಾರೆ ಬಿಜೆಪಿ ಅವರು. ಯಾಕಂದ್ರೆ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯವೈಖರಿ ಬಗ್ಗೆ ಅವ್ರು ಒತ್ತಾಯಪೂರ್ವಕವಾಗಿ ಸಮರ್ಥನೆ ಮಾಡ್ಕೋಬೇಕು ಅಷ್ಟೇ, ಮನಸ್ಪೂರ್ವಕವಾಗಿ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಏನಿಲ್ಲ. ಯಾಕಂದ್ರೆ ಬಿಹಾರ್ ಚುನಾವಣೆಯಲ್ಲಿ ಒಂದ್ ವರ್ಷದ ದುಡ್ಡು ಒಂದೇಟಿ ಕೊಡ್ತಾರೆ, ಹತ್ತು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಟ್ಟು ಓಟ್ ಹಾಕ್ಸ್ಕೊಳ್ತಕ್ಕಂಥ ಬಂದಿದೆಯಲ್ಲ, ಇದು ಬಿಜೆಪಿಯ ಯುವ ನಾಯಕರುಗಳು ಒಪ್ತಾರ? ಸೈದ್ಧಾಂತಿಕವಾಗಿ ಬಿಜೆಪಿ ಇರ್ತಕ್ಕಂಥ ವಿಚಾರವಂತರು ಯಾರು ರಾಜಕಾರಣ ರಾಜಕಾರಣನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಾರೆ, ಯಾರು ರಾಜಕಾರಣನ ಬೇರೆ ರೀತಿಯಾಗಿ ಒಯ್ಬೇಕಂತ ವಿಚಾರದಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರುಗಳು, ಯುವ ನಾಯಕರು ಇದನ್ನ ಒಪ್ಕೊಳ್ತಾರ? ಇವರು ಪ್ರಧಾನಮಂತ್ರಿ ಮೋದಿ ಸಾಹೇಬರು ಹತ್ತು ವರ್ಷದಿಂದ ಒಂದು ಹೋಗಿ ಟೆಂಡರ್ ಹೋಗಿದ್ರು, ಗೊತ್ತಿದೆ ನಿಮಗೆ? ಟೆಂಡರ್ ಕೇಳಿದ್ರೆ ನಮ್ಮ ಅಮ್ಮ ಟೆಂಡರ್ ಹೋಗಿ ಕೇಳಿಸ್ಕೊಂಡಿರ? ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷ ಕೋಟಿ, ಒಂದೂವರೆ ಲಕ್ಷ ಕೋಟಿ ಟೆಂಡರ್ ಹೋಗಿದ್ರು. ಯಾವಾಗ? ಹತ್ತು ವರ್ಷದಿಂದ. ಒಂದೂವರೆ ಲಕ್ಷ ಟೆಂಡರ್ ಹೋಗಿ ಆದ್ಮೇಲೆ ಮತ್ ಇವತ್ತು ಪುನಃ ಹತ್ತು ಸಾವಿರ ಕೋಟಿ ಕೊಡ, ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಅಕೌಂಟಿಗೆ ಕೊಡಕ್ ಬಂದುತ್ತೆ. ಇದಕ್ಕಿನ್ನ ನಾಚಿಕೆ, ಮಾನವ ಮರ್ಯಾದೆ, ಎಲೆಕ್ಷನ್ ಗೆಲ್ಲಿಕ್ಕೆ ಏನನ್ನ ಬೇರೆ ಪ್ರಕ್ರಿಯೆಗಳು ಇರ್ಬೋದಾ?
ಇಷ್ಟೇ ಸಾಕು. Then what is your achievement? ಈಗ ಎಷ್ಟು ಸಲ ಪಬ್ಲಿಸಿಟಿಗೆ ಹೋಗಿದ್ದಾರೆ, ಎಷ್ಟು ಸಲ ಅಲ್ಲಿ ಭಾಷಣಕ್ಕೆ ಹೋಗಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿ ಕೆಲಸಗಳು ಏನು, ಅವ್ರ ಜವಾಬ್ದಾರಿಗಳನ್ನು ಯಾರನ್ನ ಕೇಳ್ಬೋದಾ? Can anybody question? ನೀವು ಕೇಳ್ತೀರಾ ಬಿಜೆಪಿ ಮುಖಂಡರಿಗೆ, ಏನ್ ಸರ್ ಪ್ರಧಾನಮಂತ್ರಿ ಅವರು ಎಲ್ಲಾ ರಾಜ್ಯ ಚುನಾವಣೆ ಇವರೇ ಪ್ರಚಾರ, ಬೇರೆ ಯಾರಲ್ಲ ಈ ದೇಶದಲ್ಲಿ? I got right to ask this questions or not? I am entitled to ask this question or not? There is nobody in B J P. Every time this man, this our prime minister only has to go. ಕೇರಳಕ್ಕೆ ಹೋದ್ರೆ ಒಂದು ಸ್ಲೋಗನ್, ಒಳ್ಳೊಳ್ಳೆ ಭಾಗ ಭಾಗಣ ಭಾಗ ಮತ್ತೆ ಯಾವ್ದು ಅಂತ ಹೇಳಿ ಬಂದ್ಬಿಡೋದು. ಬಿಹಾರ್ ಹೋದ್ಮೇಲೆ ಬಿಹಾರ್ ಎಕ್ಸ್ಪ್ರೆಷನ್ ಕೊಡ್ತಾರೆ, ಬಿ ಫಾರ್ ಎಚ್ ಫಾರ್, ಇವೆಲ್ಲ ಏನಮ್ಮ ಇದು? ಈ ತರ ಪ್ರಧಾನಮಂತ್ರಿಗಳೆಲ್ಲ ನೋಡಿದೀವೇನ್ರಿ ನಾವು? ಯಾವ ದೇಶಕ್ಕೆ ಹೋಗೋದು ಆ ದೇಶದ ಒಂದು ಹೇಳಿ ಬಂದ್ಬಿಡೋದು, ಯಾವ ರಾಜ್ಯಕ್ಕೆ ಹೋಗೋದು ಆ ದೇಶದ ಒಂದು ಇಂಗ್ಲಿಷ್ ನ ಮಾತಾಡ, ಅಲ್ಲಿ ಬಿಹಾರಿನ ಮಾತಾಡೋದು. ಬಿಹಾರದಾಗ ಎಲ್ಲಾ ಜಾತಿಗಳು ಹೇಳ್ತಾರೆ, ಕುರ್ಮಿ ಮೇರಾ ಭೈ ಹೈ, ಯಾದವ್ ಮೇರಾ ಭೈ ಹೈ, ಕುರ್ಬಾ ಮೇರಾ ಭೈ ಹೈ, ಈ ತರ ಈ ತರ ಪ್ರಧಾನಮಂತ್ರಿಗಳು ಮಾತಾಡಿದ್ರೆ ಇದ್ರ ದೇಶದ ಜನ ಏನ್ ಅನ್ಕೋಬೇಕು ಹೇಳಿ ನೀವು ಯೋಚನೆ ಮಾಡಿ ನೋಡ್ರಿ.
ಸರ್, ಈಗ ಪವರ್ ಶೇರಿಂಗ್ ಅನ್ನುವಂತ.
ಹೇಳಮ್ಮ.